ಹಾಯ್, ಹಲೋ, ನಮಸ್ಕಾರ. As usual, it's yours Karthik. So ಸ್ನೇಹಿತರೆ, ದೇಶದ ದಿಕ್ಕನ್ನು ತಪ್ಪಿಸುವಂಥ ನಮ್ಮ ವಿರೋಧ ಪಕ್ಷಗಳು. ಸೊ ಇದೇ ಈ ಹೊತ್ತಿನ ವಿಶೇಷ. ಆ್ಯಸ್ ಯೂಶುವಲ್, ಭಾನುವಾರ ಹಬ್ಬದ ಶುಭಾಶಯಗಳು. ಬಾಡುಟ ತಿನ್ನೋರಿಗೆ ಒಳ್ಳೆಯದಾಗಲಿ. ಸೊ ಚೆನ್ನಾಗಿ ಒಳ್ಳೆ ಖಾದ್ಯಗಳನ್ನ ತಿನ್ನಿ ಅಂತ ಹೇಳ್ತಾ, ಸೊ ವಿಪಕ್ಷಗಳು ಯಾವ ರೀತಿ ದಿಕ್ಕು ತಪ್ಪಿಸ್ತವೆ ದೇಶನ, ದೇಶದ ಜನರಿಗೆ ಅಂತ ಅಂದರೆ, ಸ್ನೇಹಿತರೆ, SIR ಮಾಡ್ತಾ ಇದ್ದಾರೆ. ಅಂದರೆ ವೋಟರ್ಸ್ ಲಿಸ್ಟ್ನ ಮತ್ತೆ ರಿವಿಷನ್ ಮಾಡಿ ಅದರಲ್ಲಿ ಯಾರ್ಯಾರು ಸತ್ತೋಗಿದ್ದಾರೆ, ಯಾರ್ಯಾರ್ದು ಎರಡೆರಡು ಕಡೆ ಇದೆ, ಎಲ್ಲವನ್ನು ತೆಗೆದು ಒಂದು ವೋಟರ್ ರಿವಿಷನ್ ಮಾಡ್ತಾ ಇದ್ದಾರೆ. ಅಂದರೆ ಅದೇನೇ SIR. So ಈ SIRಗೆ ಬಿಹಾರದಲ್ಲಿ ತುಂಬ ವಿರೋಧ ಬಂತು. ತದನಂತರದಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತು. ಅದಾದಮೇಲೆ ಆಧಾರ್ ಕಾರ್ಡ್ನ ನೀವು ಮಾಡಬೇಕು ಅಂತ ಬಂತು. ಅದಾದಮೇಲೆ ಎಲ್ಲ ಆಯಿತು, ಎಲ್ಲನೂ ಜಯಿಸ್ಕೊಬಂದರು. ಹೆಚ್ಚು ಕಮ್ಮಿ 65ರಿಂದ 70 ಲಕ್ಷ ಜನನ ಅದರಲ್ಲಿ ಕೈ ಬಿಡಲಾಯಿತು. ಮತ್ತು 26 ಲಕ್ಷ ಜನನ ಸೇರಿಸಾಯಿತು, ಅಂದರೆ ನ್ಯೂ ವೋಟರ್ಸು. ಸೊ ಇದು ಏನಕ್ಕಪ್ಪ ಇವ್ರಿಗೆ ತೊಂದರೆ, ಏನು ಎತ್ತ ಗೊತ್ತಿಲ್ಲ. ಒಂದು ಕಡೆ ನಮ್ಮ ಮಮತಾ ಬೇಗಮ್ ಹೇಳ್ತಾರೆ, ಇದು ಮಾಡೋದು ಭಾಳ ತಪ್ಪು, ಇದು ಆಗಬಾರ್ದು ಇದು ಅಂತಾರೆ. ಯಾಕೆ ಅಂದರೆ ಗೊತ್ತಿಲ್ಲ ನಮಗೆ, ಅಲ್ಲಿ ಅವರು ಕಳ್ಳೋಟರ್ಸ್ ಇದ್ದಾರಾ ಅಥವಾ ಬಾಂಗ್ಲಾದೇಶ ಅವರು ಇದ್ದಾರಾ ಅಥವಾ ರೋಹಿಂಗ್ಯಾ ಮುಸ್ಲಿಮ್ಸು ಅಲ್ಲೆಲ್ಲ ಇದ್ದಾರಾ, ಏನು ಎತ್ತ ಗೊತ್ತಿಲ್ಲ. ಆದರೆ ಸಂವಿಧಾನನ ನಾವು ಗೌರವಿಸ್ತೀವಿ, ಮಾಡ್ತೀವಿ, ಮಾತೆತ್ತಿದ್ರೆ ಸಂವಿಧಾನ, ಮಾತೆತ್ತಿದ್ರೆ ಹೆಸರುಗಳನ್ನ ಹೇಳೋವಂಥ ಇವರು, ಮಾತೆತ್ತಿದ್ರೆ 21 ಜನ ಕಷ್ಟಪಟ್ಟು ಬರ್ತಿರ್ತಕ್ಕಂಥ ಸಂವಿಧಾನ ಬುಕ್ನ ಇಟ್ಕೊಂಡು ಅಳ್ಳಾಡಿಸೋವಂಥ ಕಾಂಗ್ರೆಸ್ ಪಕ್ಷ ಇವ್ರುಗಳು ಈಗ ಎಲ್ಲೋಗಿದ್ದಾರೆ? ಸೊ ನಾವು ಮಾಡೋದಕ್ಕೆ ಬಿಡಲ್ಲ, ಇಲ್ಲಿ ಇದು ಫಾರ್ಮ್ ಕೊಟ್ಟು ಇದು ಮಾಡೋದಕ್ಕಾಗಲ್ಲ. ಯಾರೋ ನಾನು ಹೇಳೋದು, ಈಗ ನನಗೆ ಬೇಕು ಅಂದರೆ ನಾನು ಹೋಗಿ ಸೇರಿಸ್ತೀನಿ, ಅಥವಾ ಅದು ಬಂದಾಗ ನಾನು ಚೆಕ್ ಮಾಡ್ಕೊಳ್ತೀನಿ, ಅಥವಾ ನನ್ನ ಹೆಸರು ಎರಡು ಕಡೆ ಇದ್ದರೆ ಡಿಲೀಟ್ ಮಾಡ್ತಾರೆ, ಅಥವಾ ನಾನು ಸತ್ತೋಗಿದ್ರೆ ನಂದನ್ನ ಡಿಲೀಟ್ ಮಾಡ್ತಾರೆ. ಇವ್ರಿಗೆ ಯಾಕೆ ಇಷ್ಟೊಂದು ವರಿ? ಸೊ ತದನಂತರದಲ್ಲಿ ನಮ್ಮ ಅಖಿಲೇಶ್ ಯಾದವ್ ಅವರು ಹೇಳ್ತಾರೆ, ಇಲ್ಲ ಇದು ಗೊತ್ತಾಗಲ್ಲ, ಇದು ಮದುವೆ ಸೀಸನ್ನು, ಅದು ಇದು ಫಾರ್ಮೇ ಫಿಲ್ ಮಾಡೋಕ್ಕೆ ಹೆಂಗೆ ಗೊತ್ತಾಗುತ್ತೆ, ಇದನ್ನು ನಾವು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಬಿಡಲ್ಲ. ತದನಂತರದಲ್ಲಿ ಅಲ್ಲಿಂದ ಬಂದರೆ ನಮ್ಮ ಪಕ್ಕದ ಸ್ಟಾಲಿನ್ ಬೈ ಸ್ಟಾಲಿನ್ ಹೇಳ್ತಾರೆ, ಇಲ್ಲ ಇಲ್ಲ, ಇದು ಜನರ ಆಶಯಗಳಿಗೆ ವಿರುದ್ಧವಾಗಿದೆ, ನಾವು ನಮ್ಮ ರಾಜ್ಯದಲ್ಲಿ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಕೇರಳದಲ್ಲಿ ಇದನ್ನು ಕಾಯ್ದೆನ ಪಾಸ್ ಮಾಡ್ಕೊಂಡಿದ್ದಾರೆ ಇವರು ವಿಧಾನ ಪರಿಷತ್ತಲ್ಲಿ. ಸೊ ನಾನು ಹೇಳೋದಿಷ್ಟೇ, ನೀವು ಸಂವಿಧಾನಕ್ಕೆ ಗೌರವ ಕೊಡ್ತೀನಿ, ಇದೊಂದು ಗೌರವ ಕೊಡ್ತೀನಿ, ಮತ್ತೊಂದು ಗೌರವ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೀವು ಸಂವಿಧಾನಾತ್ಮಕವಾಗಿ ಒಂದು ಏನಂತೀವಿ ಇಂಡಿಪೆಂಡೆಂಟ್ ಬಾಡಿ, ಅಂದರೆ ಸ್ವಾಯತ್ತ ಸಂಸ್ಥೆ, ಅಂದರೆ ಅದಕ್ಕೆ ಯಾರ ಒಂದು ಅಧೀನದಲ್ಲೂ ಒಳಪಡಲ್ಲ ಅವು. ಅವರು ಮಾಡ್ತೀನಿ ಅನ್ನೋದನ್ನೇ ನೀವು ವಿರೋಧ ಮಾಡೋವಂಥ ನೀವುಗಳು, ನೀವು ಎಷ್ಟರ ಮಟ್ಟಿಗೆ ದೇಶದಲ್ಲಿ ಇರೋದಕ್ಕೆ ಅರ್ಹರು, ಎಷ್ಟರ ಮಟ್ಟಿಗೆ ನೀವು ಸಂವಿಧಾನನ ಗೌರವಿಸ್ತೀರಾ ಅಂತ ಗೊತ್ತಾಗುತ್ತೆ. ಸೊ ಇಡೀ ದೇಶದಲ್ಲಿ SIR ಆಗುತ್ತೆ, ಇಡೀ ದೇಶದಲ್ಲಿ SIR ಆಗಬೇಕು. ನಿಮ್ಮ ಆಟೋಪಟೋಗಳು ಎಲ್ಲವನ್ನು ಅದರಲ್ಲಿ ಏನೋ ರೆಕಾರ್ಡ್ ಆಗಬೇಕು. ಯಾವ್ಯಾವ ರೀತಿ ನೀವು ಓಟ್ಗಳನ್ನ ವೋಟ್ ಚೋರಿ, ವೋಟ್ ಚೋರಿ ಅಂತ ನಿಮ್ಮ ರಾಹುಲ್ ಗಾಂಧಿ ಅವರು ಹೇಳ್ತಾರಲ್ಲ, ನಿಜವಾದಂಥ ವೋಟ್ ಚೋರಿ ಆಗ್ತಾ ಇರೋದು ಈಗಿರುವಂಥ ಒಂದು ವೋಟರ್ಸ್ ಲಿಸ್ಟಲ್ಲಿ. ಸೊ ಅದಕ್ಕೋಸ್ಕರನಾರು SIR ಬರಬೇಕು, ಬರುತ್ತೆ. ನೀವು ಏನೇ ತಿಪ್ಪರ್ಲಾಗ ಹಾಕಿದ್ರು ಅಷ್ಟೇ, ಇನ್ನೊಂದು ಮಾಡಿದ್ರು ಅಷ್ಟೇ, ಮತ್ತೊಂದು ಮಾಡಿದ್ರು ಅಷ್ಟೇ, SIR must be done, because ನಿಮ್ಮ ಆಟೋಪಟೋಪಗಳನ್ನು ಚುನಾವಣಾ ಆಯೋಗ ತಡೆ ಹಿಡಿಯುತ್ತೆ ಒಂದು. ಆಮೇಲೆ ನಮ್ಮ ಕೋರ್ಟ್ಗಳು, ಸುಪ್ರೀಂ ಕೋರ್ಟ್ಗಳು ದಯವಿಟ್ಟು, ಕೆಲವೊಂದು ಸಲ ಏನು ಮಾಡೋದಕ್ಕಾಗಲ್ಲ. ಕೋರ್ಟ್ಗಳು ಕೂಡ ಇದರಲ್ಲೆಲ್ಲ ಭಾಳ ಒಂದು ಏನು ಸ್ಟೇ ಕೊಟ್ಬಿಡೋದು, ಇನ್ನೊಂದು ಮಾಡೋದು ಮಾಡ್ತಾರೆ. ಬಟ್ ಒಂದಂತೂ ನಿಜ, SIR ಬರುತ್ತೆ. ಅದು ಸ್ವಾಯತ್ತ ಸಂಸ್ಥೆ, ಯಾವುದೇ ಅಂದರೆ ಇಂಡಿಪೆಂಡೆಂಟ್ ಬಾಡಿ ಅದು. ಸೊ ಹಾಗಾಗಿ ಅವ್ರು ಮಾಡೇ ಮಾಡ್ತಾರೆ, ಮಾಡಲೇಬೇಕು. ಸೊ ಇದು ಒಂದು ರೀತಿ ನಮ್ಮ ಮಮತಾ ಬೇಗಮ್ಗಾಗಿರ್ಬೋದು, ಸ್ಟಾಲಿನ್ಗಾಗಿರ್ಬೋದು, and then Kerala, and then Akhilesh Yadav, ಎಲ್ಲರಿಗೂ ಒಂಥರ ನಡುಕ ಹುಟ್ಟಿಸ್ತಿದೆ. ಸೊ ಹಾಗಾಗಿ ಇದು ಆಗಲಿ ಅಂತ ನನ್ನ ಆಶಯ ಕೂಡ, ದೇಶದ ಆಶಯ ಕೂಡ, ಪ್ರತಿಯೊಬ್ಬ ಭಾರತೀಯ ಆಶಯ ಕೂಡ ಆಗಿರುತ್ತೆ ಅಂತ ಹೇಳ್ತಾ, as usual, it's yours Karthik. ನಮಸ್ಕಾರ.